ಸರ್, ನನಗೆ ಒಂದು 12 ವರ್ಷ ಇದ್ದಾಗಿಂದ ನನಗೆ ಇಂಟ್ರೆಸ್ಟ್ ಸಿನಿಮಾ. ನಾವು ಜಾಸ್ತಿ ಏನಂತೀವಿ, ಸ್ಕೂಲ್ಗೆ ಕಾಲೇಜ್ಗೆ ಹೋಗಿ ಕಲ್ತಿದ್ದಲ್ಲ. 90% TV ಮುಂದೆ ಅಲ್ಲಿ ಕುತ್ಕೊಬಿಡೇವಿ. ಯಾವುದೇ ಸಿನಿಮಾ ರಿಲೀಸ್ ಆದರೂ ಹೋಗಲ್ಲಿ ಕುತ್ಕೊಬಿಡೇನಿ. ಒಂದು ಸಿನಿಮಾನ ಹೆಚ್ಚು ಕಮ್ಮಿ 10 ಸರಿ ನೋಡ್ಬೋದು, 20 ಸರಿ ನೋಡ್ಬೋದು. ನಾನಂತೂ ಅದು ಎಷ್ಟೆಷ್ಟು ಸರಿ ಇದು ಮಾಡ್ತಿದ್ದೆ ಅನ್ನೋದು ನನಗೆ ಗೊತ್ತಿಲ್ಲ. ಆ ಥರ ಹೆಚ್ಚಿಗೆ ನಾನು ನೋಡ್ತಾ ಇದ್ದಿದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರದ್ದು ತುಂಬ ಚೆನ್ನಾಗಿರೋದು. ಆಮೇಲೆ ಇವರು ಅನಂತ್ ನಾಗು ಅವ್ರದ್ದು, ಶಂಕರ್ ನಾಗು ಅವ್ರದ್ದಂತೂ ನನ್ನ ಫ್ಯಾನ್ ಅವ್ರಿಗೆ. ಯಾಕಂದರೆ ಟೆಕ್ನಿಕಲಿ ಯಾವ ಥರ ವರ್ಕ್ ಮಾಡಬೇಕು ಅನ್ನೋದನ್ನು ನಾನು ಅವ್ರ ಸಿನಿಮಾಗಳು ಪ್ರತಿಯೊಂದು ಬಿಟ್ಟಿಲ್ಲ, ನಾನು ಎಲ್ಲವನ್ನು ನೋಡಿದ್ದೀನಿ. ಸಿನಿಮಾನ ಮಾಡ್ತಾ ಇರೋದು ದುಡ್ಡು ಬರಬೇಕು, ಇಲ್ಲ ನನಗೇನೋ ಬರಬೇಕು ಅಂತ ನಾನು ಮಾಡ್ತಿಲ್ಲ. ಯಾಕಂದರೆ ಈಗಾಗಲೇ ನಾನು ಸಾಕಷ್ಟು ಶಾರ್ಟ್ ಮೂವಿಗಳನ್ನ ಇದು ಮಾಡಿದ್ದೀವಿ. ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಮೆಸೇಜ್ ಸಿಗಬೇಕು ಅಂತ ನಾನು ಮಾಡಿದ್ದೀನಿ. ಹಾಗಾಗಿ ಇದು ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಅನ್ಕೋತಾ ಇದ್ದೀನಿ. ಈ ಒಂದು ಮೆಸೇಜ್ ತಲುಪ್ತು ಅಂತ ಹೇಳಿದ್ರೆ ಇನ್ನೂ ಒಂದಷ್ಟು ಪ್ರಾಜೆಕ್ಟ್ಗಳು ನಾನು ತೊಗೊಂಬರೋದಕ್ಕೆ ನನಗೆ ಒಂದು ಖುಷಿ ಆಗುತ್ತೆ ಸರ್. ಪ್ರೇಕ್ಷಕರಿಗೆ ನಾನು ಹೇಳೋದಿಷ್ಟೇ, ಯಾಕಂದರೆ ನೀವು ದುಡ್ಡು ಕೊಟ್ಟು ಬಂದು ಒಳಗಡೆ ಕುತ್ಕೊಂಡಾಗ ನಿಮಗೆ ಬೇಜಾರಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಅಕ್ಕಪಕ್ಕ ನಡೆದಿರುವಂತಹ ಇದ್ರಲ್ಲಿ ವಿಚಾರಗಳೇ ಇರ್ತವೆ. ಜೊತೆಗೆ ಒಂದಷ್ಟು ಇದನ್ನು ಹೇಳೋಕ್ಕಾಗಲ್ಲ, ನಾವಿಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ಈ ಸಿನಿಮಾದಲ್ಲಿ ನೋಡಿದಾಗ ಅರ್ಥ ಆಗುತ್ತೆ, ಇಲ್ಲ ನಾನು ಹಿಂಗೆ ತಪ್ಪು ಮಾಡಿದ್ದೆ, ಮಾಡಬಾರ್ದಾಗಿತ್ತು, ಫ್ಯಾಮಿಲಿಯಲ್ಲಾಗ್ಬೋದು, ನಾನು ಅವ್ರಿಗೆ ಹೇಳಬೇಕಾಗಿತ್ತು, ಹೇಳಲಿಲ್ಲ, ಅದನ್ನು ಮುಚ್ಚಿಟ್ಟೆ. ಇನ್ನೂ ಒಂದಷ್ಟು ಸಮಾಜಕ್ಕೆ ನಾನು ಏನೋ ಒಂದು ಕೊಡ್ಬೋದಾಗಿತ್ತು, ನನ್ನ ಹತ್ರ ದುಡ್ಡಿತ್ತು, ಹಣ ಇತ್ತು, ಆಸ್ತಿ ಇತ್ತು, ಎಲ್ಲ ಇತ್ತು, ಅಲ್ಲಿ ಏನೋ ಒಂದು ಮಾಡ್ಬೋದಾಗಿತ್ತು ಅದು ಜನಕ್ಕೆ, ಬಟ್ ನಾನು ಮಾಡಲಿಲ್ಲ, ಯಾಕೆ ಹಿಂಗಾಯ್ತು ನನಗೆ ಅನ್ನೋ ಒಂದು ಫೀಲ್ ಬರುತ್ತೆ ಪ್ರತಿಯೊಬ್ಬರಿಗೂ. ಯಾಕಂದ್ರೆ ಅಲ್ಲಿ ಬಂದು ಒಳಗಡೆ ಕುತ್ಕೊಂಡು ಆಚೆ ಬಂದಾಗ ಸೊ ಇಲ್ಲ ನಾವು ಏನಾರ ಮಾಡಬೇಕು, ಸಮಾಜಕ್ಕೆ ಏನಾದರೂ ನಾವು ತೊಡಗಿಸ್ಕೋಬೇಕು ಅನ್ನೋ ಒಂದು ಮನಸ್ಥಿತಿ ಖಂಡಿತ ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ ಈ ಸಿನಿಮಾ ನೋಡಿದ್ಮೇಲೆ. ಯಾಕಂದರೆ ಒಂದು ಹಾಡನ್ನ ಅದಕ್ಕೋಸ್ಕರ ನಾನು ಡೆಡಿಕೇಶನ್ ಮಾಡಿ, ಆ ಹಾಡು 3-4 ನಿಮಿಷ ಹತ್ರ ಹತ್ರ ಇದೆ. ನ್ಯಾಯ ನೀತಿ ಅಂದೋನ ಕತೆ ಏನಾಯಿತು, ಸತ್ಯಧರ್ಮ ಅಂದೋನ ಬದುಕು ಏನಾಯಿತು ಅಂತ ಒಂದು ಇದು ಮಾಡಿದ್ದೀವಿ. ಆ ಒಂದು ಹಾಡು ಕೇಳ್ತಿದ್ದಾಗನೇ ಪ್ರತಿಯೊಬ್ಬರ ಕಣ್ಣಲ್ಲೂ ನೀರು ಬರುತ್ತೆ. ಎಲ್ಲೋ ಒಂದು ಕಡೆ ಪ್ರಾಮಾಣಿಕವಾಗಿದ್ದೋನು ಏನಾಗ್ಬೋದು. ಸೊ ಇಲ್ಲಿ ಯಾರನ್ನ ಸಹಾಯ ಮಾಡ್ಬೇಕಂದೋನು ಅವ್ನು ಹಿಂದೆ ತುಳಿದಾಗ ಎಷ್ಟು ಜೀವಗಳಲ್ಲಿ ಹೋಗ್ತವೆ, ಇದೆಲ್ಲ ಒಂದಷ್ಟಿದೆ ಸರ್, ಅದನ್ನೆಲ್ಲ ನೋಡ್ಬೋದು. ಸೊ ಎಲ್ಲರ ಇವಾಗ ಒಟ್ಟಾರೆ ನಾನು ಏನು ಹೇಳ್ತೀನಿ ಅಂದರೆ, ಒಳಗಡೆ ನೀವು ಬಂದು ಆಚೆ ಈಗ ಇವಾಗ ಹೋದರೆ ಒಂದು 4 ಜನಕ್ಕೆ ನೀವು ಹೆಲ್ಪ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನನಗಂತೂ ಗ್ಯಾರಂಟಿ ಇದೆ ಸರ್.